ಎಲ್ಲೆಡೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿದಾಯವನ್ನ ಹೇಳಿ ಬಹಳ ಖುಷಿಯಿಂದ ಎರಡ್ ಸಾವಿರದ ಇಪ್ಪತ್ತಾರನ್ನ ಬರಮಾಡಿಕೊಂಡಿದ್ದಾರೆ. ಸೊ ಇದೀಗ ಆ, ದೇವಿಯ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೂ ಕೂಡ ಆಗಮಿಸ್ತಾ ಇರುವಂತದ್ದು ಜನ. ನೀವು ಕೂಡ ಆ ದೃಶ್ಯಗಳಲ್ಲಿ ನೋಡ್ತಾ ಹೋಗಬಹುದು. ನಾವೀಗ ಮೈಸೂರಿನ ಸುಪ್ರಸಿದ್ಧ ಆ, ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಚಾಮುಂಡಿ ಬೆಟ್ಟದಲ್ಲಿದ್ದೀವಿ. ಬೆಳಗ್ಗೆಯಿಂದಲೂ ಕೂಡ ಆ, ಭಕ್ತಾದಿಗಳು ದೇವಿಯ ದರ್ಶನವನ್ನ ಪಡಿಬೇಕು ಅಂತ ಹೇಳಿ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ. ಹೇಳಿ ಕೇಳಿ ಇವತ್ತು ವರ್ಷದ ಮೊದಲ ದಿನ ಆಗಿರೋದ್ರಿಂದ ವರ್ಷದ ಮೊದಲ ದಿನವನ್ನ ಅಮ್ಮನ ದರ್ಶನ ಮಾಡುವ ಮೂಲಕ ಆ, ಶುರು ಮಾಡಬೇಕು ಅನ್ನುವಂಥದ್ದು ಸಾಕಷ್ಟು ಜನರ ಆಸೆ. ಹಾಗಾಗಿ ಆ, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿದ್ದಾರೆ. ಆ, ಒಂದ್ ರೀತಿಯಾಗಿ ಆಷಾಢ ಸು- ಶುಕ್ರವಾರದ ರೀತಿಯಲ್ಲಿ ಭಾಸವಾಗ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾವಿರಾರು ಮಂದಿ ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡಿತಾ ಇದ್ದಾರೆ. ನಿನ್ನೆ ಏನು ಹೊಸ ವರ್ಷವನ್ನ ಮೈಸೂರಿಗರು ಬರಮಾಡ್ಕೊಂಡ್ರು, ಅದ್ ತದನಂತರದಲ್ಲಿ ಆ ನಾಡ ದೇವಿಯ ದರ್ಶನವನ್ನ ಪಡೆದು ತಮ್ಮ ಹೊಸ ವರ್ಷವನ್ನ ಮುಂದುವರಿಸುವಂತಹ ಕೆಲಸವನ್ನ ಮೈಸೂರಿಗರು ಕೂಡ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಭಕ್ತಿ ಭಾವದಿಂದ ಆ, ಜನ ದೇವಿಯ ದರ್ಶನವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದೇವಿಗೂ ಕೂಡ ಇವತ್ತು ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಾ ದೃಶ್ಯಗಳಲ್ಲಿ ದೇವಿಗೆ ಹಳದಿ ಬಣ್ಣದ ಆ, ಸೀರೆಯನ್ನ ಉಡಿಸಿ ಬಹಳ ಅದ್ಭುತವಾಗಿ ಅಲಂಕಾರವನ್ನ ಮಾಡಿ ವಿಶೇಷವಾಗಿ ಪೂಜೆಗಳನ್ನ ಕೂಡ ಮಾಡಲಾಗಿದೆ. ಸದ್ಯಕ್ಕೆ ಭಕ್ತಾದಿಗಳು ಅಮ್ಮನವರನ್ನ ಕಣ್ತುಂಬಿಕೊಂಡು ತಮ್ಮ ಜೀವನವನ್ನ ಆ, ಮುನ್ನಡೆಸಲಿಕ್ಕೆ ಶಕ್ತಿ ಕೊಡು ಅಂತ ಹೇಳಿ ತಾಯಿಯಲ್ಲೂ ಕೂಡ ಆ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಏನು ಹೊಸ ವರ್ಷ ಆರಂಭವಾಗಿದೆ, ಒಳ್ಳೆಯ ರೀತಿಯಲ್ಲಿ ಆ ವರ್ಷ ನಡೆದುಕೊಂಡು ಹೋಗ್ಲಿ ಅಂತ ಕೂಡ ಭಕ್ತಾದಿಗಳು ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆಗೆ ಪವಿತ್ರ ರಾಜು, Indian Tv, Mysuru.